ವಿಜಯವಾಡ ಅಧಿಕಾರಿ ವಿರುದ್ಧ ತನಿಖೆ ಮುಂದುವರೆದಿದೆ. ಆರೋಗ್ಯ ಇಲಾಖೆ ಚೀಫ್ ಎಂಜಿನಿಯರ್ PandurangaRao ವಿರುದ್ಧದ ತನಿಖೆ ಮುಂದುವರೆದಿದ್ದು, ಎಸಿಬಿ ಅಧಿಕಾರಿಗಳಿಂದ ಇಂದು ಬ್ಯಾಂಕ್ ಲಾಕರ್ ಅನ್ನ ಓಪನ್ ಮಾಡಲಾಗುತ್ತೆ. ಜೂನ್ ಇಪ್ಪತ್ತ್ ಮೂರರಂದು ದಾಳಿ ನಡೆಸಿದ್ದ ವೇಳೆ ಅಕ್ರಮ ಆಸ್ತಿ ಪತ್ತೆಯಾಗಿತ್ತು. ಅದರ ಮೌಲ್ಯ ಸುಮಾರು ಆರ್ನೂರು ಕೋಟಿಯಷ್ಟು ಅಂತ ಅಂದಾಜು ಮಾಡಲಾಗಿತ್ತು. ಇದೀಗ ಅಧಿಕಾರಿಗೆ ಸೇರಿದ ಲಾಕರ್ ಅನ್ನ ಓಪನ್ ಮಾಡೋಕ್ಕೂ ಕೂಡ ಎಸಿಬಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬ್ಯಾಂಕ್ಗಳಿಗೆ ಎಸಿಬಿ ಪತ್ರ ಬರೆದಿದ್ದು, ಇವತ್ತು ಬ್ಯಾಂಕ್ಗಳಿಗೆ ತೆರಳಿ ಅಕ್ರಮ ಆಸ್ತಿ ಸಂಬಂಧ ಪರಿಶೀಲನೆ ನಡೆಸಲಿದ್ದಾರೆ. ಸದ್ಯ ಪೊಲೀಸ್ ಕಸ್ಟಡಿಯಲ್ಲಿ ಅಧಿಕಾರಿ PandurangaRao ಇದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇರೋದು ವಿಜಯವಾಡದ ಅಧಿಕಾರಿ PandurangaRao ಮನೆ ಮೇಲೆ ಎಸಿಬಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ ಸಂದರ್ಭದಲ್ಲಿ ಆರ್ನೂರು ಕೋಟಿ ರೂಪಾಯಿಯಷ್ಟು ಬೆಲೆ ಬಾಳುವ ಅಕ್ರಮ ಆಸ್ತಿ ಪತ್ತೆಯಾಗಿದ್ದು, ಇವತ್ತು ಕೂಡ ತನಿಖೆ ಮುಂದುವರೆದಿದ್ದು, ಈತನಿಗೆ ಸಂಬಂಧಪಟ್ಟ ಬ್ಯಾಂಕ್ ಲಾಕರ್ಗಳನ್ನ ಇವತ್ತು ಎಸಿಬಿ ಅಧಿಕಾರಿಗಳು ಓಪನ್ ಮಾಡಲಿದ್ದಾರೆ. ಆ ಮೂಲಕ ಬ್ಯಾಂಕ್ ಲಾಕರ್ಗಳಲ್ಲಿ ಇನ್ನು ಎಷ್ಟು ಪ್ರಮಾಣದ ಆಸ್ತಿ ಅಥವಾ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಪತ್ತೆ ಆಗಬಹುದು ಅನ್ನೋ ಕುತೂಹಲ ಎಲ್ಲರಲ್ಲೂ ಇರೋದು. ಜೂನ್ ಇಪ್ಪತ್ತ್ ಮೂರನೇ ತಾರೀಕು ದಾಳಿಯನ್ನ ನಡೆಸಿದ್ದ ಸಂದರ್ಭದಲ್ಲಿ ಏನೋ ಅಕ್ರಮ ಆಸ್ತಿ ಪತ್ತೆಯಾಗಿತ್ತು. ಅದರ ದೃಶ್ಯವನ್ನ ಕೂಡ ನಾವೀಗ ಗಮನಿಸಬಹುದಾಗಿದೆ. ಅಪಾರ ಪ್ರಮಾಣದ ನಗದು ಹಾಗೆ ಚಿನ್ನಾಭರಣಗಳು, ಒಟ್ಟು ಆರ್ನೂರು ಕೋಟಿಯಷ್ಟು ಮೌಲ್ಯದ ಆಸ್ತಿ ಪತ್ರ ಹಾಗೆ ನಗದು ಚಿನ್ನಾಭರಣಗಳು ಪತ್ತೆಯಾಗಿದ್ದು, ಇದಿಷ್ಟೇ ಅಲ್ಲ, ಇನ್ನೂ ಕೂಡ ಅಕ್ರಮ ಆಸ್ತಿ ಇರಬಹುದು ಅನ್ನೋ ಅನುಮಾನದ ಮೇರೆಗೆ ಬ್ಯಾಂಕ್ ಲಾಕರ್ಗಳನ್ನ ಕೂಡ ಇವತ್ತು ಓಪನ್ ಮಾಡ್ತಾ ಇದ್ದಾರೆ ಎಸಿಬಿ ಅಧಿಕಾರಿಗಳು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬ್ಯಾಂಕ್ ಅಧಿಕಾರಿಗಳಿಗೆ ಪತ್ರವನ್ನ ಕೂಡ ಎಸಿಬಿಯಿಂದ ರವಾನೆ ಮಾಡಲಾಗಿದೆ. ಹೀಗಾಗಿ ಇವತ್ತು ಪಾಂಡುರಂಗ ಅವರ ಬ್ಯಾಂಕ್ ಅಕೌಂಟ್ಗಳು ಅಥವಾ ಬ್ಯಾಂಕ್ ಲಾಕರ್ಗಳು ಓಪನ್ ಆಗಲಿದ್ದು, ಅದರಲ್ಲಿ ಎಷ್ಟರ ಮಟ್ಟಿನ ಆಸ್ತಿ ಅಥವಾ ಸಂಬಂಧಪಟ್ಟ ದಾಖಲೆಗಳು ಪತ್ತೆ ಆಗತ್ತೆ ಅನ್ನೋ ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿದೆ. ದಾಳಿ ನಡೆಸಿದ ಎಸಿಬಿ ಅಧಿಕಾರಿಗಳಿಗೆ ಶಾಕ್ ಆಗುವಷ್ಟು ಪ್ರಮಾಣದ ಆಸ್ತಿ ಪಾಸ್ತಿ ಪತ್ತೆಯಾಗಿತ್ತು ಆರೋಗ್ಯ ಇಲಾಖೆಯ ಚೀಫ್ ಎಂಜಿನಿಯರ್ PandurangaRao ಮನೆಯಲ್ಲಿ. ಇನ್ನು ಇದಿಷ್ಟೇ ಅಲ್ಲದೆ ಇನ್ನು ಸಾಕಷ್ಟು ಪ್ರಮಾಣದಲ್ಲಿ ಅಕ್ರಮವಾಗಿ ಆಸ್ತಿ ಗಳಿಸಿರಬಹುದು ಅನ್ನೋ ಅನುಮಾನ ಇನ್ನು ಕೂಡ ದಾಳಿ ನಡೆಸಿದ ಎಸಿಬಿ ಅಧಿಕಾರಿಗಳಿಗೆ ಇರೋದು. ಹೀಗಾಗಿ ಸಂಬಂಧಪಟ್ಟ ಎಲ್ಲಾ ಮೂಲಗಳನ್ನ ಇದೀಗ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬ್ಯಾಂಕ್ ಲಾಕರ್ಗಳನ್ನ ಕೂಡ ಓಪನ್ ಮಾಡಲಾಗುತ್ತೆ. ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಕೊಡ್ಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ರಹಮತ್. ರಹಮತ್, ಬಗೆದಷ್ಟು ಅಕ್ರಮ ಆಸ್ತಿ ಪತ್ತೆಯಾಗಿದ್ದ PandurangaRao ಅವರಿಗೆ ಸಂಬಂಧಪಟ್ಟ ಬ್ಯಾಂಕ್ ಲಾಕರ್ಗಳನ್ನ ಇವತ್ತು ಎಸಿಬಿ ಅಧಿಕಾರಿಗಳು ಓಪನ್ ಮಾಡಲಿರುವುದು. ಸೊ ಏನ್ ಅಪ್ಡೇಟ್ಸ್ ಲಭ್ಯವಾಗ್ತಿದೆ ಈ ಬಗ್ಗೆ?
ಬ್ಯಾಂಕ್ ಅಧಿಕಾರಿಗಳಿಗೆ ಇಪ್ಪತ್ತ್ ಮೂರನೇ ತಾರೀಕು ಪತ್ರವನ್ನ ಬರೆದಿದ್ದು ಎಸಿಬಿ ಅಧಿಕಾರಿಗಳು ವಿವಿಧ ಬ್ಯಾಂಕ್ಗಳಲ್ಲಿ ಈತನ ಅಕ್ರಮ ಆಸ್ತಿ ಸಂಬಂಧಪಟ್ಟಂತೆ ದಾಖಲೆಗಳಾಗಿರ್ಬೋದು, ಹಾಗೇನೆ ಚಿನ್ನಾಭರಣಗಳ ಸಂಬಂಧಪಟ್ಟಂತೆ ಅಲ್ಲಿ ಒಳಗೆ ಆ ಲಾಕರ್ನಲ್ಲಿ ಇಟ್ಟಿರಬಹುದಾಗಿರುವಂತಹ ಶಂಕೆ ಇರುವಂತಹ ಹಿನ್ನೆಲೆಯಲ್ಲಿ ಎಸಿಬಿ ಅಧಿಕಾರಿಗಳು ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲಾ ಬ್ಯಾಂಕ್ಗಳಿಗೆ ಪತ್ರವನ್ನ ಬರೆದಿದ್ರು. ಬ್ಯಾಂಕ್ ಅಧಿಕಾರಿಗಳು ಇವತ್ತು ಅವರಿಗೆ ಲಾಕರ್ ಗಳನ್ನ ಓಪನ್ ಮಾಡೋ ಸಲುವಾಗಿ ಪರ್ಮಿಷನ್ ಅನ್ನ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಅವರ ಎದುರುಗಡೆನೆ ಇವತ್ತು ಎಲ್ಲಾ ಬ್ಯಾಂಕ್ ಲಾಕರ್ ಗಳನ್ನ ಓಪನ್ ಮಾಡುವಂತಹ ಒಂದು ಸಾಧ್ಯತೆ ಇದೆ. ಸೊ ಹೀಗಾಗಿ ಅದ್ರ ಒಳಗಡೆ ಏನೇನಿದೆ ಅನ್ನುವಂತಹ ಕುತೂಹಲ ಎಲ್ಲರಿಗೂ ಇರುವಂತದ್ದು. ಇಲ್ಲಿವರೆಗೂ ಸಂಯುಕ್ತಾಂಧ್ರ ಎರಡು ರಾ ತೆಲುಗು ರಾಜ್ಯಗಳಲ್ಲಿ ಈ ರೀತಿಯ ಒಂದು ದೊಡ್ಡ ಮಟ್ಟದ ತಿಮಿಂಗಲು ಇನ್ನುವರೆಗೂ ಸಿಕ್ಕಿದ್ದಿಲ್ಲ. ಒಬ್ಬ ಸರ್ಕಾರಿ ಅಧಿಕಾರಿ ತಿಂಗಳಿಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಸಂಬಳ ತೆಗೆದುಕೊಳ್ಳುವಂತಹ ಅಧಿಕಾರಿ ಆ ಇನ್ನೂ ಆ ಸುಮಾರು ಒಂದು ಹತ್ತು ವರ್ಷ ಆತನ ಸೇವಾವಧಿ ಬಾಕಿ ಇರುವಾಗಲೇ ಆರು ನೂರು ಕೋಟಿ ರೂಪಾಯಿ ಮೊತ್ತದ ಅಕ್ರಮ ಆಸ್ತಿ ಸಂಪಾದನೆ ಮಾಡಿರುವಂತಹದ್ದು ನಿಜವಾಗ್ಲೂ ಇದು ದೇಶದಲ್ಲೇ ಅತ್ಯಂತ ದೊಡ್ಡ ಘನಘೋರ ಭ್ರಷ್ಟಾಚಾರ ಅಂತಾನೆ ಹೇಳ್ಬೋದು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀವ್ರ ಕುತೂಹಲ ಕೆರಳಿಸಿರುವಂತದ್ದು. ಏನೇನು ಆಸ್ತಿ ಇನ್ನೂ ಇದೆ, ಲಾಕರ್ ನಲ್ಲಿ ಯಾವ ಮಟ್ಟದಲ್ಲಿ ಆ ಚಿನ್ನಾಭರಣಗಳನ್ನ ಅಲ್ಲಿ ಒಳಗಡೆ ಅಡ ಈ ಚಿನ್ನಾಭರಣಗಳನ್ನ ಅಲ್ಲಿ ಶೇಖರಿಸಿಡಲಾಗಿದೆ ಅನ್ನೋ ಸಂಬಂಧಪಟ್ಟಂತೆ ಇವತ್ತು ಮತ್ತಷ್ಟು ಆ ಕುತೂಹಲ ಕುತೂಹಲಕರವಾಗಿರುವಂತಹ ಮಾಹಿತಿ, ಸ್ಫೋಟಕ ಮಾಹಿತಿ ಬರುವಂತಹ ಒಂದು ಸಾಧ್ಯತೆ ಕೂಡ ಇದೆ. ಅವಾಗ ಪಾಮೂರ್ ಪಾಮು PandurangaRao ಮನೆಯಲ್ಲಿ ಸುಮಾರು ಅಂದ್ರೆ ಈ ಕ್ಯಾಶ್ಯೂ ನಟ್ಸ್ ಈ ತರದ ಒಂದು ಐಷಾರಾಮಿ ಏನು ಫ್ರೂಟ್ಸ್ ಗಳಂತ ಏನ್ ಹೇಳ್ತೀವಿ, ಡ್ರೈ ಫ್ರೂಟ್ಸ್, ಇವುಗಳೇ ಸುಮಾರು ಎರಡು ಲಕ್ಷ ರೂಪಾಯಿ ಬೆಲೆ ಬಾಳುವಂತಹ ಆ ಒಂದು ಡ್ರೈ ಫ್ರೂಟ್ಸ್ ಅನ್ನ ಮನೆಯಲ್ಲಿ ಇತ್ತು.
Okay
ಸೊ ಅದನ್ನ ನೋಡೇ ಅಧಿಕಾರಿಗಳು ಬೆಚ್ಚಿ ಬಿದ್ದಿರುವಂತಹ ಒಂದು ಸಂಗತಿ ಕೂಡ ಇತ್ತು. ಹದಿನಾಲ್ಕು ಕಡೆ ಎರಡು ಸ್ಟೇಟ್ ಅಲ್ಲಿ, ತೆಲುಗು ರಾಜ್ಯದ ಎರಡು ಜಿಲ್ಲೆಗಳಲ್ಲಿ ಸುಮಾರು ಹದಿನಾಲ್ಕು ಕಡೆ ಏಕಕಾಲಕ್ಕೆ ಇಪ್ಪತ್ತ್ ಮೂರನೇ ತಾರೀಕು ದಾಳಿ ನಡೆಸಿದಾಗ ಪೊಲೀಸರಿಗೂ ಕೂಡ ಒಂದು ರೀತಿ ದಂಗು ಬಡಿಸಿತ್ತು ಈ ಒಂದು ಪ್ರಕರಣ. ಯಾಕಂದ್ರೆ ಇಲ್ಲಿವರೆಗೂ ಈ ತರದ ಒಂದು ದೊಡ್ಡ ಮಟ್ಟದ ತಿಮಿಂಗ್ಲು ಅವರಿಗೆ ಸಿಕ್ಕಿದ್ದಿಲ್ಲ.
okay
ಬಗೆದಷ್ಟು ಇನ್ನೂ ಅಗೆದಷ್ಟು ಸಿಗ್ತಾನೆ ಇದೆ. ಇಲ್ಲಿವರೆಗೂ ಸಿಕ್ಕಿರ್ತಕ್ಕಂತ ಆಸ್ತಿಗಳ ಮೌಲ್ಯ ಇಂದಿನ ಮಾರುಕಟ್ಟೆ ಬೆಲೆ ಸರಿ ಸುಮಾರು ಆರ್ನೂರು ಕೋಟಿಗೂ ಹೆಚ್ಚಿರಬಹುದು ಅಂತೇಳಿ ಅಂದಾಜಿಸಲಾಗಿದೆ.
right
ಇವತ್ತು ಲಾಕರ್ಗಳನ್ನ ಓಪನ್ ಮಾಡಿದ್ರೆ ಅದರಲ್ಲಿ ಯಾವ ಯಾವ ಆಸ್ತಿ ಪತ್ರಗಳಿದೆ, ಹಾಗೇನೆ ಏನೇನು ಚಿನ್ನಾಭರಣಗಳಿದೆ ಅನ್ನುವಂಥದ್ದು ಅನ್ನುವಂಥದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಹೊರಬೀಳುವಂತ ಒಂದು ಸಾಧ್ಯತೆ ಇದೆ.
ರೈಟ್ ಧನ್ಯವಾದ ರಹಮತ್ ಮಾಹಿತಿಗಾಗಿ.